ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Menaka Lifestyle Vlogsಗೆ ಸ್ವಾಗತ, ಸುಸ್ವಾಗತ. ಓಕೆ, ಒಬ್ಬಟ್ಟು ತುಪ್ಪ ತುಂಬಾನೇ ಚೆನ್ನಾಗಿದೆ ಅಲ್ಲ? ಇದು ಯಾವ ಒಬ್ಬಟ್ಟು ಹೇಳಿ? ಟೈಟ್ಲು ನೋಡಿದ್ವಿ ಮ್ಯಾಮ್, ಗೆಣಸಿನ ಒಬ್ಬಟ್ಟು ಅಂತಿದ್ದೀರಾ? ಎಸ್, ಇದು ಗೆಣಸಿನ ಒಬ್ಬಟ್ಟು, ಬೇಳೆ ಒಬ್ಬಟ್ಟಲ್ಲ, ಗೆಣಸಿನ ಒಬ್ಬಟ್ಟು. ಬೇಳೆ ಒಬ್ಬಟ್ಟು ಥರನೇ ಇದೆ, ತುಂಬ ಸ್ಮೂತಾಗಿದೆ, ರುಚಿಯಾಗಿ ಕೂಡ ಇದೆ. ಇದನ್ನ ಯಾವ ರೀತಿ ಮಾಡೋದು ಅಂತ ತೋರ್ಸೋಣವಾ? ಗೆಣಸು ಒಬ್ಬಟ್ಟು ಮಾಡೋಕ್ಕೆ ಫಸ್ಟ್ ಏನು ಬೇಕು? ಗೆಣಸು ಬೇಕು. ಗೆಣಸನ್ನ ತುಂಬ ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಬೇಯಕ್ಕೆ ಇಡಬೇಕು. ನಾನು ಕುಕ್ಕರಲ್ಲಿ ಬೇಯಿಸ್ತಾ ಇದ್ದೀನಿ, ಡೈರೆಕ್ಟಾಗಿ ಕೂಡ ಅದನ್ನು ಬೇಯಿಸಿ ಇಡ್ಬೋದು. ಓಕೆ, ಆದರೆ ಚೆನ್ನಾಗಿ ತೊಳಿಬೇಕು, ಮಣ್ಣೆಲ್ಲ ಇರುತ್ತೆ ಅದರಲ್ಲಿ. ಚ ಬೇಯಿಸ್ ಇದನ್ನೆಲ್ಲ ನೀಟಾಗಿ ಹೆಚ್ಚಿಬಿಟ್ಟು ಅದನ್ನು ಬೇಯಕ್ಕೆ ಇಡ್ತಾ ಇದ್ದೀನಿ ಕುಕ್ಕರಲ್ಲಿ. ಆ ಬೇಯಿಸ್ ಇದು ಬೇಯೋದ್ರೊಳಗಡೆ ನಾವು ಕಣಕನ ರೆಡಿ ಮಾಡ್ಕೋಬೇಕು. ಓಕೆ, ಕಣಕಕ್ಕೆ ಮೈದಾ ಹಿಟ್ಟು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಆಮೇಲೆ ಎಣ್ಣೆ ಹಾಕಬೇಕು. ಎಣ್ಣೆ ಚ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನೀರು ಹಾಕಿ ಅದನ್ನು ಚೆನ್ನಾಗಿ ಕಲಿಸ್ಬೇಕು. ಓಕೆ, ಅದು ಚೆನ್ನಾಗಿ ಕಲಸಾದ್ಮೇಲೆ ಮಿದ್ಬಿಟ್ಟು ಅದನ್ನು ಎರಡು ಮೂರು ಅವರು ಅದನ್ನು ನೆನೆಯೋಕ್ಕೆ ಬಿಡಬೇಕು. ಆ ಕಣಕ ನೆಂದಷ್ಟು ಆ ರುಚಿ ತು ಮೆತ್ತ ಮೆತ್ತಗೆ ತುಂಬ ಚೆನ್ನಾಗಿ ಬರುತ್ತೆ. ನೆನಿಲಿಲ್ಲ ಅಂದರೆ ಮದ್ದು ಒಬ್ಬಟ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ಇಟ್ಬಿಟ್ಟು ಅದನ್ನು ಮುಚ್ಚಿಡೋಣ. ಬೆಲ್ಲನ ನೀರು ಹಾಕ್ಬಿಟ್ಟು ಪಾಕ ಮಾಡ್ಕೋಬೇಕು. ಇದು ಕೆಲವರು ಹಾಗೆ ಕುಟ್ಬಿಟ್ಟು ಹಾಕ್ತಾರೆ, ಆದರೆ ಪಾಕ ಮಾಡಿ ಸೋಸ್ಬಿಟ್ಟು ಅದ್ರಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಯಾವ ರೀತಿ ಮಾಡಿದ್ದೀನೋ ಆ ರೀ ಅದೇ ರೀತಿ ಮಾಡಿ ಒಬ್ಬಟ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಅದನ್ನು ನೀ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ ಆಯಿತಾ. ಗಟ್ಟಿ ಪಾಕ ಬರಬೇಕು, ಎಳೆ ಪಾಕ ಅಲ್ಲ, ಗಟ್ಟಿ ಪಾಕ ಬಂದಿರಬೇಕದು. ನೀ ಅದು ಕುದಿಬೇಕು, ಅದು ಕುದ್ದು ಅದೆಲ್ಲ ಬೆ ನೀಟಾಗಿ ಬಣ್ಣೆಲ್ಲ ಕರ್ಗೋಗಿ ಒಂದೆರಡು ಒಂದೆಳೆ ಪಾಕ ಎರಡೆಳೆ ಪಾಕ ಅಂತಾರಲ್ವ, ಆ ಥರ ಸ್ವಲ್ಪ ಗಟ್ಟಿ ಬರಬೇಕು. ಅಷ್ಟರೊಳಗೆಲ್ಲ ಬೇಳೆ ಇದೆಲ್ಲ ಸಾರಿ ಬೇಳೆನೇ ಬಂದ್ಬಿಡುತ್ತೆ. ಆ ಗೆಣಸೆಲ್ಲ ಬೆಂದಿರುತ್ತಲ್ವ, ತುಂಬ ಸ್ಮೂತಾಗಿ ಬೆಂದಿರಬೇಕದು. ಬೆಂದಿರೋದನ್ನ ಸಿಪ್ಪೆ ಎಲ್ಲ ಬಸ್ಬಿಟ್ಟು ಅದನ್ನು ಸಿಪ್ಪೆ ಎಲ್ಲ ತೆಗಿಬೇಕು ಅದನ್ನು. ಓಕೆ, ಇದನ್ನು ಫಸ್ಟು ನೀರಲ್ಲೆಲ್ಲ ಬಸ್ಕೊಂಬಿಡೋಣ. ಬಸ್ತೆಲ್ಲ ಹಿಟ್ಟಾಗಿದೆ ನಾನು ಆಲ್ರೆಡಿ. ಇದನ್ನು ಸಿಪ್ಪೆ ಸುತ್ಕೊ ಸುಲ್ಕೋಬೇಕು. ಸಿಪ್ಪೆ ಒಂಚೂರು ಇಲ್ದಂಗೆ ಎಲ್ಲ ಸಿಪ್ಪೆನ ನೀಟಾಗಿ ಸುಲಿದಿಟ್ಕೊಂಡು ಇದನ್ನು ಗೆಣಸನ್ನ ತುಂಬ ಸಹ ಎಲ್ಲ ಅದು ದಪ್ಪ ಇರುತ್ತಲ್ಲ, ಅದನ್ನೆಲ್ಲ ಸ್ಮ್ಯಾಶ್ ಮಾಡ್ಕೊಂಬಿಡ್ಬೇಕು. ಅದೇನು ನಿಮ್ಮ ಸ್ಮ್ಯಾಶರ್ ಇಲ್ಲ ಅಂತಂದರೆ ಲೋಟದಲ್ಲೂ ಕೂಡ ನೀವು ಇದನ್ನು ಮಾಡ್ಕೋಬೋದು. ನಂಗೆ ಸರಳ ಅರ್ಜೆಂಟಾಗಿ ಸಿಗಲಿಲ್ಲ ಇದು, ಹಂಗಾಗಿ ನಾನು ಲೋಟದಲ್ಲೇ ಮಾಡ್ಕೊತಾ ಇದ್ದೀನಿ. ಅದು ತುಂಬ ಒಂದು ಗಂಟು ಇಲ್ದಂಗೆ, ಅಂದರೆ ಗಟ್ಟಿಯಾಗಿ ಇಲ್ದಂಗೆ ಮೆತ್ತಗೆ ಮಾಡ್ಕೋಬೇಕು. ಎಲ್ಲ ನೀಟಾಗೆಲ್ಲ ಹೊಡೆದು ತುಂಬ ಸ್ಮೂತ್ ಬರಬೇಕು. ಎಲ್ಲ ಮುಟ್ಟು ನೋಡಿದ್ರೆ ನಾವು ಬೇಳೆನ ರುಬ್ಬಿಟ್ಕೊತೀವಲ್ಲ ಆ ಥರ ಬರಬೇಕು, ಬರುತ್ತೆ ಕೂಡ. ನೀಟಾಗಿ ಮಾಡ್ಕೊಳ್ಳಿ, ಒಂಚೂರು ಗಂಟೆ ಒಂದು ಗ ದಪ್ಪ ಸಿಗ್ದಂಗೆ ಸ್ಮೂತಾಗಿ ಇದನ್ನು ಮಾಡಿ ಬೆಲ್ಲ ಎಲ್ಲ ಕರಗಿರುತ್ತಲ್ವ, ಅದನ್ನು ಒಂದು ಬಾಣಲಿಗೆ ಸೋಸ್ಕೋಬೇಕು.
ಮಾಡಿಟ್ಕೊಳ್ಳಿ, ಆಯಿತಾ?
ಸೋಸ್ಕೊಂಡು ಮತ್ತೊಮ್ಮೆ ಅದನ್ನು ಗುರಾಡ್ತಾ ಹೋಗ್ಬೇಕು. ಅದಕ್ಕೆ ಅದಕ್ಕೊಂದು ಸ್ವಲ್ಪ ಕಾಯಿನೆಲ್ಲ ತುರಿದಿಟ್ಕೋಬೇಕು. ಕಾಯಿ ನಮ್ಗೆ ಎಷ್ಟು ಬೇಕಷ್ಟು ಹಾಕೊಳ್ಳೋಣ, ಚೆನ್ನಾಗಿರುತ್ತೆ. ಆ ಕಾಯಿ ಹಾಕ್ಕೊಂಡು ಅದು ಸೋಸ್ಕೊಂಡು ಅದು ಗಟ್ಟಿ ಇರುತ್ತೆ ನೋಡಿ, ಎಷ್ಟು ಗಟ್ಟಿಯಾಗಿದೆ ಅದು. ಗ ಬೆಲ್ಲದ ಪಾಕ ಎಲ್ಲ ಗಟ್ಟಿ ಹಾಕಿ ಅದು ಕಾಯಿ ಹಾಕಿ ಮತ್ತು ಏಲಕ್ಕಿ ಪೌಡ್ರು ಎಲ್ಲ ಹಾಕ್ಕೊಂಡು ನೀಟಾಗಿ ಗುರಾಡ್ಕೊಳ್ಳಿ. ಒಂಚೂರು ಕಾಯಿ ಒಂಚೂರು ಬೆಂದು ಆದಮೇಲೆ ಅದಕ್ಕೆ ನಾವು ಗೆಣಸೆಲ್ಲ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಚೆನ್ನಾಗಿ ಬಾಣಿಸ್ಬೇಕು.
ಓಕೆ, ಏಲ ಇದು ಏಲಕ್ಕಿ ಕಾಯಿ, ತೆಂಗಿನಕಾಯಿ ಮತ್ತು ಬೆಲ್ಲ ಎಲ್ಲ ಚೆನ್ನಾಗಿ ಕುದಿಬೇಕು. ಅದು ಕುದ್ದು ಅದಕ್ಕೆ ಗುರಾಡ್ತಾನೆ ಇರಬೇಕು, ಅದನ್ನು ನಿಲ್ಲಿಸಬಾರ್ದು, ಒತ್ತು ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಗುರಾಡಬೇಕು. ನಾವು ಕಾಯಿ ಒಬ್ಬಟ್ಟು ಮಾಡೋಕ್ಕೆ ಗುರಾಡ್ತೀವಲ್ಲ, ಆ ಥರ ಗುರಾಡ್ತಾನೆ ಇರಬೇಕು. ಅದು ನೀಟಾಗಿ ಅವೆರಡು ಕುದ್ದು ಹಸಿ ವಾಸನೆ ಕಾಯ್ದು ಹೋದ್ಮೇಲೆ ನಾವು ಗೆಣಸು ಹಾಕಿ ಚೆನ್ನಾಗಿ ಬಾಡಿಸ್ಬೇಕು. ಗೆಣಸಲ್ಲಿ ಒಂದು ಗಂಟು ಇರಬಾರ್ದು, ಆ ರೀತಿನ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರಬೇಕು. ಅದನ್ನು ಹಾಕ್ಕೊಂಡು ಎಲ್ಲ ಗೆಣಸು ಎಷ್ಟು ನಾವು ಮಾಡ್ಕೊಂಡಿರ್ತೀವಿ ಅದು ಬೆಲ್ಲಕ್ಕೆ ತಕ್ಕನಾಗಿ ನಿಮ್ಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ನೀವು ಬೆಲ್ಲಕ್ಕೆ ಹಾಕ್ಕೊಂಡು ಮಾಡಿಟ್ಕೊಳ್ಳಿ, ಆಯಿತಾ. ಅದನ್ನು ಕ್ಲೀನಾಗಿ ಒಂದು ಒಂಚೂರು ಗಂಟು ಇಲ್ದಂಗೆ ಎಲ್ಲ ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡು ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ. ಸೇಮ್ ನಮಗೆ ಬೇಳೆ ಒಬ್ಬಟ್ಟಿಗೆ ಹೂರಣ ಮಾಡ್ಕೊಂಡಿದ್ದೀವಲ್ಲ, ರುಬ್ಬಿಟ್ಕೊಂಡಿರೋ ಹೂರಣ ಇದು, ಆ ಥರ ಕಾಣಿಸ್ತಾ ಇದೆ ಸ್ಮ್ಯಾಶ್ ಮಾಡಿ ಇಟ್ಕೊಂಡೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕೂಡ ಇದು. ಇದು ಬೆಂದಿದ್ದನ್ನ ಸ್ವಲ್ಪ ನಾವು ಅದನ್ನು ಹಾರಕ್ಕೆ ಬಿಡಬೇಕು. ಹಾರಾದ್ಮೇಲೆ ಮತ್ತೊಮ್ಮೆ ಕೈಯಲ್ಲೆಲ್ಲ ಒಂದು ಮತ್ತೆ ಏನಾರು ಗಂಟು ಏನಾರು ಸಿಗುತ್ತಾ ಅಂತ ನೋಡ್ಬಿಟ್ಟು ಚೆನ್ನಾಗಿ ಅದರ ಕೈಯಲ್ಲೆಲ್ಲ ಏನಾರು ಸಿಕ್ಕಿದ್ರೆ ಅದನ್ನು ಹಂಗೆ ಪೀಸ್ ಮಾಡಿಬಿಟ್ಟು ಕ್ಲೀನಾಗಿ ಕೈಯಲ್ಲಿ ಒಂದು ಸಲ ಇದು ಕಲಿಸ್ಕೊಂಡು ಉಂಡೆಗಳು ಮಾಡಿಟ್ಕೊಳ್ಳಿ. ಒಬ್ಬಟ್ಟಿಗೆ ನಾವು ಉಂಡೆ ಉಂಡೆಗಳು ಮಾಡಿಟ್ಕೊತೀವಲ್ಲ, ಅದೇ ಥರ ಉಂಡೆಗಳ್ನ ಮಾಡಿಟ್ಕೊಳ್ಳಿ. ಆ ಕಣ್ಕ ಆಲ್ರೆಡಿ ಕಲಸಿಟ್ಟಿರ್ತೀವಲ್ವ, ಇದನ್ನೆಲ್ಲ ಒಂದು ಫುಲ್ ಒಂದೇ ಸಲ ಉಂಡೆ ಮಾಡಿಟ್ಕೊಂಡ್ರೆ ನಮಗೆ ಕಣ್ಕದೊಳಗೆ ಹಾಕ್ಕೊಂಡು ಬೇಗ ಬೇಗ ಒಬ್ಬಟ್ಟನ್ನ ಮಾಡ್ಬೋದು. ನೋಡಿ, ನಮ್ಮ ತಣ್ಣಗಾಗಕ್ಕೆ ಬಿಡಿ ಸ್ವಲ್ಪ. ತಣ್ಣಗೆ ಆದಮೇಲೆ ನೀವು ಅದನ್ನು ಉಂಡೆ ಕಟ್ಟಿದ್ರೆ ಚೆನ್ನಾಗೂ ಬರುತ್ತೆ. ಓಕೆ, ಉಂಡೆ ಕಟ್ಟಬೇಕಾದ್ರೆ ಏನಾರು ಗಂಟು ಏನಾರು ಸಿಕ್ತು ಅಂದರೆ ಹಂಗೆ ಕೈಯಲ್ಲಿ ಸ್ಮ್ಯಾಶ್ ಮಾಡಿಕೊಂಡು ಉಂಡೆನ ಚೆನ್ನಾಗಿ ಕಟ್ಕೊಳ್ಳಿ. ಒಂದೇ ಸಲ ಎಲ್ಲ ಉಂಡೆನೂ ಕಟ್ಟಿಟ್ಕೊಂಬಿಡಿ, ಯಾಕಂದರೆ ಮತ್ತೆ ಮತ್ತೆ ಕೈ ಇದಾಗೋಗುತ್ತೆ. ಕೈ ಎಲ್ಲ ಉಂಡೆ ಕಟ್ಟಾಗಿದೆ, ಕೈ ವಾಶ್ ಮಾಡಿಕೊಂಡು ನಾವು ಕಣ್ಕ ಎಲ್ಲ ನಾವು ಮಾಡಿಟ್ಟಿರ್ತೀವಲ್ಲ ಅದನ್ನು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿದಿಬೇಕು. ಬೇಳೆ ಒಬ್ಬಟ್ಟಾಗಲಿ, ಕಾಯಿ ಒಬ್ಬಟ್ಟಾಗಲಿ, ಗೆಣಸಿನ ಒಬ್ಬಟ್ಟಾಗಲಿ, ಯಾವುದೇ ಒಬ್ಬಟ್ಟಿಗೆ ನೀವು ಕಣ್ಕನೇ ಮೇಯ್ನು. ಅದು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿದ್ದು ಕಲಸಿಟ್ಟಿರ್ತೀವಲ್ವ, ಅದು ಸ್ಮೂತ್ ಬರುತ್ತೆ ನೋಡಿ. ಹಿಂಗಂದರೆ ಸಾಕು, ಎಷ್ಟು ಸ್ಮೂತಾಗಿರುತ್ತೆ. ಆವಾಗಲೂ ಸ್ಮೂತಾಗಿ ಬಂದ್ರೇ ಒಬ್ಬಟ್ಟು ಚೆನ್ನಾಗಿ ಬರೋದು. ಯಾವ ಒಬ್ಬಟ್ಟಾದರೂ ಕೂಡ ಕಣ್ಕನೇ ಮೇಯ್ನ್ ಇದಕ್ಕೆ. ಎಲ್ಲ ತೊಗೊಂಡು ನೀಟಾಗಿ ಮಾಮೂಲಿ ಕಣ್ಕ ಎಲ್ಲ ಕಣ್ಕದೊಳಗಡೆ ಹೂರಣ ಎಲ್ಲ ಹಾಕ್ಕೊಂಡು ನೀಟಾಗಿ ಅದನ್ನೆಲ್ಲ ತೊಟ್ಟಿ ಬೇಯಿಸ್ ತಿಂದ ಅಂದರೆ ಹೆಂಗಿರುತ್ತೆ ಗೊತ್ತಾ, ಸಖತ್ತಾಗಿರುತ್ತೆ. ಇವಾಗೆಲ್ಲ ಹೆಂಚು ಕಾಯಕ್ಕೆ ಇಟ್ಟಿದ್ದೀನಿ ಆಲ್ರೆಡಿ ನಾನು. ಇವಾಗ ಬೇಯಿಸ್ತೀನಿ ನೋಡಿ. ಅದೊಂದು ಸ್ವಲ್ಪ ಚೆನ್ನಾಗಿ ಬೆಂದ ಮೇಲೆ ತಿರುವಾಕ್ಬೇಕು, ಬೇಗ ಬೇಗ ತಿರುವಾಕ್ಬಾರ್ದು ಹಸಿ ಹಸಿಯಾಗಲೇ. ಅದೊಂಚೂರು ಬೆಂದ ಮೇಲೆ ಗೊತ್ತಾಗುತ್ತೆ, ಮೇಲ್ಗಡೆ ಎಲ್ಲ ಡ್ರೈ ಆಗ್ತಾ ಬರುತ್ತೆ. ಅಲ್ಲಿವರೆಗೂ ತುಂಬ ಹೈ ಫ ಇದರಲ್ಲೂ ಇಡಬಾರ್ದು, ಮೀಡಿಯಮ್ಮಲ್ಲಿ ಇಟ್ಕೊಂಡೇ ಬೇಯಿಸ್ಬೇಕದು. ನೋಡಿ ಎಷ್ಟು ಚೆನ್ನಾಗಿ ಅದು ಊದುತ್ತೆ ಕೂಡ, ಮೀಡಿಯಮಲ್ಲಿ ಇಟ್ಕೊಂಡ್ರೆ ಊದುತ್ತೆ. ನೀವೇನಾರು ಹೈ ಬೇಗ ಜಾಸ್ತಿ ಉರಿಲಿ ಏನಾರ ಬೇಯಿಸ್ತು ಅಂತಂದರೆ ಒತ್ತೋಗ್ಬಿಡುತ್ತೆ. ಯಾವ ಒಬ್ಬಟ್ಟಾದ್ರೂ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ಲ. ಈಗ ತಿರ್ವಾಕಿದ್ರೆ ಇಷ್ಟರಲ್ಲೇ ಹಿಂಗೆ ಅರ್ಧ ಬೆಂದಮೇಲೆ ಒಂದ್ಸಲ ತಿರ್ವಾಕಿ ಮತ್ತೊಮ್ಮೆ ತಿರ್ವಾಕಿದ್ರೆ ಅದು ತುಂಬ ಚೆನ್ನಾಗಿ ಊತ ಊದ್ ಊದ್ಕೊಳ್ಳುತ್ತೆ. ಹಂಗೇನೆ ಪೂರಿ ಊದ್ದಂಗೆ ಊದುತ್ತೆ ಒಬ್ಬಟ್ಟು ಕೂಡ, ತುಂಬ ಚೆನ್ನಾಗಿ ಬರುತ್ತೆ. ಸ್ಮೂತಾಗಿ ಕಣ್ಕ ಕಳಿಸಿಟ್ರೆ ಹಿಂಗೆ ಬರುತ್ತೆ, ಇಲ್ಲ ಅಂದರೆ ಹಂಗಂಗೆ ಇದಾಗ್ಬಿಡುತ್ತೆ. ಒಬ್ಬ ಯಾವುದೇ ಒಬ್ಬಟ್ಟಿಗೂ ಕೂಡ ಬ ಕಣ್ಕನೇ ಮೇಯ್ನು. ಕಣ್ಕ ಸ್ಮೂತ್ ಬಂದಷ್ಟು ಒಬ್ಬಟ್ಟು ಚೆನ್ನಾಗಿ ಬರುತ್ತೆ. ಹಿಂಗೆ ಅರ್ಧ ಬೆಂದಾಗೆ ತಿರ್ವಾಕಂತನೇ ಬೇಯಿಸ್ತಾ ಹೋಗ್ಬೇಕು. ಒಂದೇ ಸಲ ಬೇಯಿಸ್ಕೊಂಡು ಎರಡು ಸಲ ಹಿಂಗೆ ತಿರ್ವಾಕಿ ತೆಗೆದ್ರೆ ಅದು ಒಳಗಡೆನೂ ಬೆಂದಿರಲ್ಲ, ಮತ್ತು ಉರಿ ಜಾಸ್ತಿ ಇರುತ್ತೆ, ಮೇಲ್ಗಡೆ ಕಪ್ಪಾಗಿರುತ್ತೆ ಹೊರತು ಒಳಗಡೆ ಎಲ್ಲ ಬೆಂದಿರಲ್ಲ. ಈ ಥರ ಎರಡು ಮೂರು ಸಲ ತಿರ್ವಾಕೊಂಡು ತಿರ್ವಾಕೊಂಡು ಬೇಯಿಸ್ತಾ ಇದ್ದರೆ ನೋಡಿ ಹೆಂಗೆ ಊತ ಊದ್ಕೊಳ್ಳುತ್ತಂಗೆನೆ ಒಬ್ಬಟ್ಟು ಪೂರಿ ಉದ್ದಂಗೆನೆ.
ನೋಡಿ, ತುಂಬ ಕರ್ಗಾಗಕ್ಕೆ ಬಿಡಬೇಡಿ, ಇಷ್ಟು ಬಂದರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ವಾವ್, ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ಲ, ನಿಮಗೂ ಬರ್ತಿದೆ ಅಲ್ಲ? ನೀವು ಕೂಡ ಮಾಡ್ಕೊತೀನಿ, ತುಂಬ ರುಚಿಯಾಗಿರುತ್ತೆ. ಬೇಳೆ ಒಬ್ಬಟ್ಟಿಗಿನ್ನ ನಿಜ ಚೆನ್ನಾಗಿರುತ್ತೆ. ಇದಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಎರಡೇನೋ ಮೂರು ಕೂಡ ಹೋಗುತ್ತೆ, ತುಂಬ ಚೆನ್ನಾಗಿ ಬರ್ತಾ ಇದೆ. ನೋಡಿ ಹೆಂಗೆ ಊದ್ತಾ ಇದೆ ಅಲ್ಲ ಇದು. ಹಂಗೆ ನಿಧಾನಕ್ಕೆ ಹಿಂಗೆ ಅಂತ ಇರಬೇಕು, ಸುತ್ತ ಹಂಗಂಗೆ ಊದ್ಕೊತಾ ಇರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಓಕೆ ಕಣ್ರೋ, ನೀವು ಕೂಡ ಮಾಡ್ಕೊಂಡು ತಿಂತೀರಲ್ಲ? ಖಂಡಿತ ಮಾಡ್ಕೊತೀನಿ, ತುಂಬ ರುಚಿಯಾಗಿರುತ್ತೆ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು.